ಪೋಷಣ ಅಭಿಯಾನದ ಮಾಸಾಚರಣೆ ಹಿನ್ನೆಲೆ ಬೆಳಗಾವಿಯ ಗಾಂಧಿ ಭವನದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ನೇತೃತ್ವದಲ್ಲಿ ಕಾರ್ಯಕ್ರಮ. ಅಂಗನವಾಡಿಗಳಿಗೆ 50ನೇ ವರ್ಷಾಚರಣೆ ಹಿನ್ನೆಲೆಯಲ್ಲಿ 50 ಜನ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಕಲಚೇತನರಿಗೆ 406 ತ್ರಿಚಕ್ರ ವಾಹನಗಳನ್ನು ವಿತರಣೆ ಮಾಡಲಾಯಿತು. ಜೂನಿಯರ್ ಇಂದಿರಾ ಗಾಂಧಿ, ಮಾರ್ಗರೇಟ್ ಆಳ್ವ ವೇಷಭೂಷಣ ಧರಿಸಿ ಬಂದಂತಹ ಮಕ್ಕಳು ಕಣ್ಮನ ಸೆಳೆದ್ರು. ಶಾಸ್ತ್ರೋಕ್ತವಾಗಿ ಮಕ್ಕಳಿಗೆ ಅಕ್ಷರ ಅಭ್ಯಾಸ ಕೂಡ ಮಾಡಿಸಲಾಯಿತು. ಪುಟಾಣಿ ಮಕ್ಕಳ ವೇಷಭೂಷಣದ ಸ್ಪರ್ಧೆಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಫುಲ್ ಖುಷಾದ್ರು. ಮಕ್ಕಳನ್ನ ಎತ್ತಿಕೊಂಡು ಫೋಟೋಗೆ ಪೋಸ್ ಕೊಟ್ಟು ಸಂತೋಷ ವ್ಯಕ್ತಪಡಿಸಿದ್ರು.
ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಎನ್ನುವಂತೆ ಮಹಿಳಾ ಸಾಧಕರು, ಪುರುಷರ ಸಾಧಕರ ವೇಷಭೂಷಣದಲ್ಲಿ ಬಂದಂತಹ ಎಲ್ಲ ಚಿಕ್ಕ ಮಕ್ಕಳಿಗೆ ತಮ್ಮ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕಂತ ವಿನಂತಿ. ಇರುವಂತಹ ಎಲ್ಲ ಮಕ್ಕಳಿಗೆ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಿ. ನಮ್ಮ ನಾಡು ತನ್ನದೇ ಆದಂತಹ ಅದ್ಭುತ ಪರಂಪರೆಯನ್ನು ಹೊಂದಿದೆ. ಕನ್ನಡಮ್ಮನ ತೊಟ್ಟಿಲು ಕರುನಾಡು, ಗಂಧದ ಬೀಡು ಸಂಸ್ಕೃತಿಯ ತವರು, ಕವಿಗಳ ನೆಲೆಯೂರು ಹೊನ್ನಿನ ನಾಡು, ಭಕ್ತಿಯ ಹೊನಲು ವಾಸ್ತುಶಿಲ್ಪದ ಕಲೆಯ ನಾಡು, ಹಸಿರು ನಾಡು, ಸಿರಿ ಸಂಪತ್ತಿನ ನಾಡು. ಇಂತಹ ನಮ್ಮ ನಾಡಿನಲ್ಲಿ ಈ ಚಿಕ್ಕ ಮಕ್ಕಳು ಮಹಿಳಾ ಮತ್ತು ಪುರುಷ ಸಾಧಕಿಯರ ವೇಷಭೂಷಣದಲ್ಲಿ ಆಗಮಿಸಿರುವುದು ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಮತ್ತಷ್ಟು ಸಾಕ್ಷಿಯಾಗಲಿದ್ದಾರೆ ಈ ಮಕ್ಕಳು. ಹೆಣ್ಣು ಹುಟ್ಟಿದರೆ ಹುಣ್ಣು ಹುಟ್ಟಿತೆಂದಿನ ಕನ್ನಡದ ಕಿರಣ್ ಬೇಡಿ ಹೆಣ್ಣು. ಅಂದಿನ ಒನಕೆ ಒಬ್ಬವ ಹೆಣ್ಣು, ಇಂದಿನ ಕನ್ನಡದ ಸಾಲು ಮರದ ತಿಮ್ಮಕ್ಕ ಹೆಣ್ಣು. ಹೆಣ್ಣು ಹುಣ್ಣಲ್ಲ, ನಮ್ಮ ಸಮಾಜದ ಕಣ್ಣು ಎನ್ನುತ್ತಾ ವೇದಿಕೆ ಮೇಲೆ ಹಾಸೀನರಾದಂತಹ ಚಿಕ್ಕ laxmihebbalkar ಮೇಡಮ್ ಅವರು ಕೂಡ ಪ್ರೋತ್ಸಾಹಿಸಬೇಕು.
ಬೋಲೋ ಭಾರತ್ ಮಾತಾ ಕಿ, ರಾಣಿ ಚೆನ್ನಮ್ಮಾಜಿ ಕಿ, ಸಂಗೊಳ್ಳಿ ರಾಯಣ್ಣ ಕಿ, laxmihebbalkar ಮೇಡಮ್ ಅವ್ರಿಗೆ, ಚಂದ್ರರಾಜ್ ಹಟ್ಟಿಹೊಳಿ ಸರ್ಗೆ.
ಜೈ. ಎಲ್ಲರೂ ಜೋರಾದ ಚಪ್ಪಾಳೆಯ ಮೂಲಕ ಪ್ರೋತ್ಸಾಹಿಸಬೇಕಂತ ವಿನಂತಿ. ಎಲ್ಲರಿಗೂ ಬೇಜಾರಾಗಿರ್ಬಹುದು, ಆದರೂ ಮಕ್ಕಳು ಎಲ್ಲರಲ್ಲೂ ಬರಲೇಬೇಕು.
ಧನ್ಯವಾದಗಳು ಮೇಡಮ್.
ಎಂಥವರೇ ಆದರೂ ಆ ಸಂತಸ ವ್ಯಕ್ತಪಡಿಸಬೇಕಾದ ಸಂದರ್ಭ.
ಕ್ರಮವನ್ನು ಇಂದು ಅತಿಥಿ ಮಹೋದಯರು ನೆರವೇರಿಸಿಕೊಡುತ್ತಿದ್ದಾರೆ.
ಪೂರ್ವಕವಾಗಿ ಗುರು ದೇವತೆಗಳನ್ನ ಮನಃಪೂರ್ವಕವಾಗಿ ಪ್ರಾರ್ಥನೆ ಮಾಡುವುದರ ಮೂಲಕವಾಗಿ ಮುಂದುವರಿಸಬಹುದು. ಎಲ್ಲರೂ ಕೂಡ ಮಂತ್ರಾಕ್ಷತೆ ಮಕ್ಕಳಿಗೆ ಅವರ ತಾಯಂದಿರು ಮೊದಲಿಗೆ ಶ್ರೀ ಅಂತ ಬರೆಸಬೇಕು, ಶ್ರೀಕಾರವನ್ನು ಬರೆಸಬೇಕು, ಶ್ರೀ ಅಂತ ಮೊದಲಿಗೆ ಬರೆಸಬೇಕು. ಅನಂತರದಲ್ಲಿ ಶ್ರೀ ಗಣೇಶ ಅನುಕೂಲ ಆದರೆ ಶ್ರೀ ಅಂತ ಬರೆದ್ರೆ ಅದು ಗುರುವಿನ ಸಂಕೇತ. ಶ್ರೀ ಅಂತನ್ನೋ ಅಕ್ಷರ ಅದು ಗುರುವಿನ ಸಂಕೇತ. ಗುರುವನ್ನ ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಗುರುಭ್ಯೋ ನಮಃ. ಇನ್ನು ಮುಂದೆ ಎಲ್ಲ ವಿದ್ಯೆಗೆ ಬರುವ ವಿಘ್ನಗಳನ್ನು ಪರಿಹಾರ ಮಾಡಲಿಕ್ಕೆ ಗಣೇಶನನ್ನ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ವಕ್ರತುಂಡ ಮಹಾಕಾಯ ನಮಃ. ಸರ್ವೇಭ್ಯೋ ವರ್ಣಾಭಿಮಾನಿ ಅಕ್ಷರಾಭಿಮಾನಿ ದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ಮಕ್ಕಳ ಭವಿಷ್ಯ ಉಜ್ವಲವಾಗಲಿ, ದೇಶಕ್ಕೆ ಕೀರ್ತಿ ತರುವಂತ
ಎಂಬುದಾಗಿ ಎರಡು ಅಕ್ಷರಗಳನ್ನು ಬರೆಸಬೇಕು. ಎರಡು ಅಕ್ಷರಗಳನ್ನು ಕಲಿಸಿದವ ಅವನು ನಿಜವಾದ ಗುರು ಅಂತ ಸಮ್ಮುಖದಲ್ಲಿ ಈ ಒಂದು ಎಲ್ಲರಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮ. ಮಕ್ಕಳಿಗೂ ಕೂಡ ಆ ಗುರು ದೇವತೆಗಳ ಅನುಗ್ರಹದಿಂದ ಆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ.